ನಮ್ಮ ಅಚ್ಚುಮೆಚ್ಚಿನ ಕಲಾವಿದೆಯಾದ ಸೌಮ್ಯ ಅವರ ಕ್ಷೇತ್ರದಲ್ಲಿ ಇವರು ಮುಂದುವರಿಸಿ ಜನವರಿ 24ರಲ್ಲಿ ಅವರ ಸ್ವಂತ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿ ಮತ್ತು podcast The Sowmya Rao Show ಅನ್ನು ಹೋಸ್ಟ್ ಮಾಡ್ತಾ ಇದ್ದಾರೆ.
ಕಲೆ ಅಂದ್ರೆ ಎಲ್ಲಾನು ಒಂದೇ. ಕಲೆ ಇದೆ ಅಂತ ಹೇಳಂದ್ರೆ ಅದಕ್ಕೊಂದು ವೇದಿಕೆ ಸಿದ್ಧ ಇದ್ದೇ ಇರುತ್ತೆ.
ಅನೇಕರಿಗೆ ಅನೇಕ ರೀತಿಯ ಮಜಾಗಳು ಸಿಗ್ತವೆ. ಕೆಲವರಿಗೆ ಜಗಳಾಡೋದ್ರಲ್ಲಿ ಮಜಾ, ಗಂಡಸರಿಗೆ ಕುಡಿಯೋದ್ರಲ್ಲಿ ಮಜಾ, ಮಾತೆಯರಿಗೆ ಮಾತಿನಲ್ಲಿ ಮಜಾ. ಈ ರೀತಿ ನಿಮಗೆ ಯಾವ ಮಜಾ ಇದರಲ್ಲಿ ಇಷ್ಟವಾಗಿದೆ, ನೀವು ಯಾವುದನ್ನು ಇದನ್ನು ಮಾಡ್ತೀರಾ?
ಆ ಚಪ್ಪಾಳೆ, ಜನರ ಪ್ರೀತಿ, ಆಶೀರ್ವಾದ, ಇದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ.
Srimati Asha Pradeep. So I request her to come.
So ಮೊದಲನೇದಾಗಿ ಯಾವುದೇ ಕಾರ್ಯಕ್ರಮ ಆಗಲಿ ಶುರುವಾಗುವಾಗ ನಮ್ಗೆ ಗೊತ್ತು, ನಮ್ಮ ಒಂದು ಪದ್ಧತಿ ಅಂದರೆ ಜ್ಯೋತಿಯನ್ನು ಬೆಳಗಿಸೋದು.
ಯಾವುದೇ ಕಾರ್ಯಕ್ರಮವಾಗಲಿ ನಿರ್ವಿಘ್ನತೆಯಿಂದ ನಡೆಸ್ಕೊಡ್ಬೇಕು ಅಂತ ನಾವು ಪ್ರಥಮದಲ್ಲಿ ಆ ಗಣೇಶನನ್ನ, ಸತ್ಯ ಗಣಪತಿಯನ್ನ ನಾವು ಕೇಳ್ಕೊಳ್ಳೋದು ಒಂದು ಪದ್ಧತಿ. ಹಾಗಾಗಿ ಕುಮಾರಿ ಸಮೀಕ್ಷಾ ಮತ್ತು ಕುಮಾರಿ ಸಂಯುಕ್ತ ಪ್ರದೀಪ್ ಇಬ್ಬರನ್ನು ನಾನು ಪ್ರಾರ್ಥನೆಯನ್ನ ಹೇಳಲು.
ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ. ಪಾರ್ವತಿ ನಂದನ ಸುಂದರ ವದನ, ಪಾರ್ವತಿ ನಂದನ ಸುಂದರ ವದನ, ಶರವತಿ ಸುರವಂದ್ಯ ಶಿರಬಾಗುವೇನು, ಶರವತಿ ಸುರವಂದ್ಯ ಶಿರಬಾಗುವೇನು, ಗಣಪತಿಯನ್ನ ಪಾಲಿಸೋ ಗಂಭೀರ, ಗಣಪತಿಯನ್ನ ಪಾಲಿಸೋ ಗಂಭೀರ.
ನಾನು ಹೇಳ್ದಂಗೆ ನಮ್ಮ ಅಚ್ಚುಮೆಚ್ಚಿನ ಕಲಾವಿದೆಯಾದ ಸೌಮ್ಯ ಅವರ ಕ್ಷೇತ್ರದಲ್ಲಿ ಇವರು ಮುಂದುವರಿಸಿ ನಟನೆ ಹಾಗೂ ನಿರೂಪಕಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ ಭಾಗ ನಮಗೆಲ್ಲರಿಗೂ ಗೊತ್ತು. ಜಯ ಅಂತಂದ್ರೆ ಯಾರಿಗೂ ಗೊತ್ತಿಲ್ಲ ಹೇಳಿ ಅಲ್ವಾ? ಪಾಪ ಪಾಂಡು ಕಾರ್ಯಕ್ರಮ ನೋಡಿದವ್ರು ಯಾರು, ನೋಡದೇ ಇರೋರು ಯಾರು ಇಲ್ಲ ಇಲ್ಲಿ. ಅದರಲ್ಲಿ ಜಯ ಪಾತ್ರವನ್ನಂತೂ ನಾವೆಲ್ಲರೂ ಚೆನ್ನಾಗಿ ಜ್ಞಾಪಕ ಇಟ್ಕೊಂಡಿದೀವಿ. ಹೀಗೆ ಇವರು ಎಲ್ಲ ಕಿರುತೆರೆಯಲ್ಲಿ ನಮ್ಮ Harihara ದ ಹೆಸರನ್ನು ತುಂಬಾ ಪ್ರಖ್ಯಾತ ಮಾಡಿದ್ರು. ಅದಾದ ನಂತರ ಈಗ ಬೆಲೆ ಬಾಳುವ ಕಾಂಟೆಂಟ್ ಮಾಡುವ ಅನ್ವೇಷಣೆಯಲ್ಲಿ ಜನವರಿ 24ರಲ್ಲಿ ಅವರ ಸ್ವಂತ ಯೂಟ್ಯೂಬ್ ಚಾನೆಲ್ ಅನ್ನು ಪ್ರಾರಂಭಿಸಿ ಮತ್ತು podcast the Sowmya Rao Show ಅನ್ನು ಹೋಸ್ಟ್ ಮಾಡ್ತಾ ಇದ್ದಾರೆ. ಇದು ಶಿಕ್ಷಣದಿಂದ ಆರೋಗ್ಯದವರೆಗೆ, ಕ್ರೀಡೆಯಿಂದ ಆಧ್ಯಾತ್ಮಿಕತೆಯವರೆಗೆ, ಸೆಲೆಬ್ರಿಟಿಗಳ ಸಂದರ್ಶನಗಳಿಂದ ವ್ಯಕ್ತಿತ್ವ ವಿಕಸನದವರೆಗೆ ವ್ಯಾಪಕ ಶ್ರೇಣಿಯ ಕ್ಷೇತ್ರಗಳನ್ನು ಒಳಗೊಂಡಿದೆ. ಸೊ ಇದ್ರ ಬಗ್ಗೆ ನಮ್ಗೆ ಇನ್ನೂ ಇವ್ರ ಕಡೆಯಿಂದ ತಿಳಿದುಕೊಳ್ಬೇಕಾಗಿದೆ. ಹಾಗಾಗಿ ಇವತ್ತು ನಾವು ಇದನ್ನ ಅವ್ರ ಕಡೆಯಿಂದಾನೇ ಇನ್ನೂ ತಿಳ್ಕೊಳ್ಳೋಣ.
ತುಂಬಾ thanks. ಎಲ್ರಿಗೂ ನಮಸ್ಕಾರ. ಯಾಕೆ ಕಾಫಿ ತಿಂಡಿ ಯಾರು ಕುಡ್ದಿಲ್ವಾ? ಎನರ್ಜಿನೇ ಬರ್ತಾ ಇಲ್ಲಪ್ಪ ಈಗ ಇದು. ಸೊ ಎಲ್ರಿಗೂ ನಿಮ್ಮ Harihara ದ ಹುಡುಗಿ. ನನಗೆ ಫಸ್ಟು ಇಷ್ಟೆಲ್ಲ welcome, ಇಷ್ಟೆಲ್ಲ ಸನ್ಮಾನ ಅಂತಂದ್ರೆ ನನಗೆ ಒಂಥರ ಅನ್ನಿಸ್ತಿದೆ. ಇಷ್ಟೆಲ್ಲ ನಾನು ಅರ್ಹಳ ಅಂತ ನನ್ಗೆ ಇನ್ನೂ ಗೊತ್ತಿಲ್ಲ. ಬಟ್ ಅವರ ಪ್ರೀತಿ, ಆ ಪ್ರೀತಿಗೆ ನಾನು ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನೀವೆಲ್ಲ ಇಷ್ಟು ಜನ ಬಂದು ಸೇರಿದ್ದೀರಾ, ಇದಕ್ಕಿಂತ ಖುಷಿ ಏನು ಬೇಕು? ಬೇರೆ ಯಾವ ಊರಲ್ಲಿ ಯಾವ ದೇಶದಲ್ಲಿ ಎಷ್ಟು ಗುರುತಿಸ್ಕೊಂಡ್ರು ನಾನು ಹುಟ್ಟಿದ ಊರು, ನನ್ನ ಊರಲ್ಲಿ ನನ್ನ ಜನ ಗುರುತಿಸಿ ನನ್ನ ಪ್ರೀತಿ ಮಾಡ್ತಾರೆ ಅಂತಂದಾಗ ಆ ಖುಷಿ ಮುಂದೆ ಇನ್ನೊಂದು ಖುಷಿ ಇಲ್ಲ. ಆ ಖುಷಿಯನ್ನ ಇವತ್ತು ನನಗೆ ಕೊಟ್ಟಿರೋಕ್ಕೆ ನಿಮ್ಗೆಲ್ರಿಗೂ ಸಾಷ್ಟಾಂಗ ಪ್ರಣಾಮಗಳು. ಯಾಕಂದ್ರೆ ನಾವ್ ಯಾರಾದ್ರೂ ಜೀವನದಲ್ಲಿ ಏನಾದ್ರೂ ಮಾಡ್ಬೇಕು ಅಂತ ಹೋದಾಗ ಒಬ್ರೇ ಎಷ್ಟು ದೂರ ಅಂತ ಹೋಗಕ್ಕಾಗತ್ತೆ? ಒಂದ್ ಸ್ವಲ್ಪ ದೂರ ಹೋಗ್ಬೋದು ಹುಮ್ಮಸ್ಸಲ್ಲಿ. ಆದ್ರೆ ನಮ್ ಜೊತೆ ಜನ ಇದ್ದಾಗ, ಬೆನ್ನು ತಟ್ಟಿದಾಗ, ನಾವು ಜೊತೆಲಿ ಇದೀವಿ ಅಂತ ಇದ್ದಾಗ ನಾವು ತುಂಬಾ ದೂರ ಪ್ರಯಾಣ ಮಾಡಕ್ಕಾಗತ್ತೆ. ಸೊ ಜೀವನ ಅನ್ನೋದು ಕೂಡ ತುಂಬಾ ದೊಡ್ಡದು. ಅಷ್ಟು ಮುಂದೆ ಹೋಗ್ಬೇಕು ಅಂದಾಗ ನಾವ್ ಒಬ್ಳೇ ಹೋಗ್ತೀನಿ, ನಾನು ಒಬ್ಳೇ ಮಾಡಿದೀನಿ ಅಂತ ಅಂದ್ರೆ ಅದಾಗೋದಿಲ್ಲ. ಅದರಲ್ಲೂ ಒಬ್ಬ ಕಲಾವಿದೆ ಆಗಿ, ಕಲಾವಿದೆ ಜೀವನ ಏನಂತಾರಲ್ಲ, ಎಲ್ಲರೂ ಉಸಿರು ಗಾಳಿಯಲ್ಲಿ ಬದುಕ್ತಾ ಇದ್ರೆ ನಾವು ಕಲಾವಿದರು ಬದುಕದೆ ಚಪ್ಪಾಳೆ ಮೇಲೆ. ಆ ಚಪ್ಪಾಳೆ, ಜನರ ಪ್ರೀತಿ, ಆಶೀರ್ವಾದ, ಇದಕ್ಕೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಜವಾಗ್ಲೂ. ಆ್ಯಂಡ್ ಇವತ್ತಿನ ಈ ಕಾರ್ಯಕ್ರಮ, ಶ್ರೀನಾಥ್ ಅಂಕಲ್, ರಮಾ ಆಂಟಿ ಅವರು ನಾನು ಚಿಕ್ಕವಳಿದ್ದಾಗಿಂದ ನಾನು ಅವರು ನೋಡಿದ್ದೀನಿ. ನಮ್ಮ ತಾಯಿ ಅವರ ಒಡನಾಟ ಈಗ ಒಂದು 45-50 ವರ್ಷದಿಂದನೂ ಅವ್ರ ಒಡನಾಟ ಇದೆ. ಇವತ್ತು ಈ ಥರ ಒಂದು ಸಂವಾದ ಕಾರ್ಯಕ್ರಮನ ನಡೆಸ್ಕೊಡ್ತಾ ಇದ್ದೀವಿ. ಅವ್ರ ಹುಮ್ಮಸ್ಸು uncle, especially Srinath uncle, hats off uncle, thank you very much.
ಆ್ಯಂಡ್ ಸತ್ಯ ಗಣಪತಿ ದೇವಸ್ಥಾನ, ನಾನು ಚಿಕ್ಕವಳಿದ್ದಾಗಿಂದ ನಿಜವಾಗ್ಲೂ ಗಣಪತಿನ ತುಂಬ ನಂಬಿ ಆರಾಧಿಸ್ಕೊಂಡು ಬಂದಿರೋಳು. ಆ ಗಣಪತಿಯ ಆಶೀರ್ವಾದ ಅನುಗ್ರಹ ಜೊತೆಗೆ ಈ ಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೆಸ್ಕೊಡ್ತಾ ಇರುವಂತಹ ಸತ್ಯಗಣಪತಿ ದೇವಸ್ಥಾನದ ಟ್ರಸ್ಟ್ ಎಲ್ಲರಿಗೂ, ಕಮಿಟಿಯವರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳು. ಸತ್ಯನಾರಾಯಣ ಅಂಕಲ್ ತುಂಬ thanks, Vijayamma aunty, ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಏನು ಮಾತಾಡಬೇಕು, ಏನು ಪ್ರಿಪೇರ್ ಆಗಿಲ್ಲ ನಾನು, ನನ್ಗೆ ಗೊತ್ತಿಲ್ಲ ಏನು ಮಾತಾಡ್ತಾ ಇದ್ದೀನಿ, ಏನು ಮಾತಾಡಬೇಕು ಅಂತ. ಓಕೆ, ಏನು ಮಾಡಲಿ? ಕಾಮಿಡಿ ಬೇಕಾ ಸೀರಿಯಸ್ ಬೇಕಾ ನಿಮಗೆ? ಹಾಂ, ಕಾಮಿಡಿ ಬೇಕು. ಯಾಕಂದ್ರೆ ಟಿವಿಲಿ ನೋಡಿರೋದೇ ಕಾಮಿಡಿ ಅಲ್ವಾ, ಎಲ್ರಿಗೂ ಕಾಮಿಡಿ ಬೇಕು. ಈ ಕಾಮಿಡಿ ಅನ್ನೋದು ತುಂಬಾ ಒಂಥರ ಕೂದಲೆಲ್ಲಿದ್ದಂಗೆ. ನಾವು ಕಾಮಿಡಿ ಮಾಡ್ತಾ ಇರುವಾಗ ಮಾತಾಡುವಾಗ ಎಷ್ಟು ಸೂಕ್ಷ್ಮ ಅಂತ ಹೇಳಂದ್ರೆ, ಒಂದು ಲೈನ್ ಮೇಲೆ ಹೋದ್ರೆ ಒಬ್ರಿಗೆ ಬೇಜಾರಾಗ್ಬಿಡುತ್ತೆ, ಒಂಚೂರು ಕೆಳಗಡೆ ಹೋದ್ರೆ ನಗುನೇ ಬರೋದಿಲ್ಲ ಅಂತ ಹೇಳ್ತಾರೆ ಅಲ್ವಾ? ಹೌದಾ ಅಲ್ಲ? ಎಲ್ರಿಗೂ ಅದೇ ತರ. ಆದ್ರೆ ಅದು ಬ್ಯಾಲೆನ್ಸ್ ನಾವು ಹುಡುಕ್ತೀವಲ್ಲ, ಅದೇ ತರ ಬ್ಯಾಲೆನ್ಸು ಜೀವನದಲ್ಲಿ ಎಲ್ಲದಕ್ಕೂ ಬೇಕು ಅಂತ ಹೇಳಿ ನನ್ನದೊಂದು ಯಾವಾಗ್ಲೂ ಅನ್ಸೋದು. ಸ್ವಲ್ಪ ವರ್ಷದ ಕೆಳಗೆ ಟಿವಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅಷ್ಟು ಅಕ್ಸೆಪ್ಟಬಲ್ ಇರಲಿಲ್ಲ ಅದು. ಅಯ್ಯೋ ಟಿವಿಲಿ ಫಿಲ್ಮಲ್ಲಿ ಮಾಡ್ತಾರ, ಹೆಂಗಿರುತ್ತೋ ಏನೋ ಏನೋ ಅದಕ್ಕೆ ಬೇಕಾಗಿರುವಂಥ ಒಂದು ಅಷ್ಟು ಗೌರವ ಆಗಲಿ ಇರ್ತಾ ಇರಲಿಲ್ಲ. ಬಟ್ ಇವಾಗ ಏನಾಗಿದೆ ಅಂತ ಹೇಳಂದ್ರೆ, ಕಲೆ ಅಂದ್ರೆ ಎಲ್ಲದೂ ಒಂದೇ. ಕಲೆ ಇದೆ ಅಂತ ಹೇಳಂದ್ರೆ ಅದಕ್ಕೊಂದು ವೇದಿಕೆ ಸಿದ್ಧ ಇದ್ದೇ ಇರುತ್ತೆ. ನಾನು 30 ವರ್ಷದವಳು ನಾನು ಟಿವಿಗೆ ಬಂದಾಗ, ನನ್ನ ಮಗ ಆಗ್ಲೇ 3ನೇ ಕ್ಲಾಸ್ ಓದ್ತಾ ಇದ್ದ. ಅವಾಗ ನಾನು ನನ್ನ ಪ್ಯಾಷನ್ ಗುರುತಿಸ್ಕೊಂಡಿದ್ದು. ಸೊ ಏಜ್ ಅನ್ನೋದು ಯಾವಾಗಲೂ ಒಂದು ಮ್ಯಾಟರ್ ಆಗೋದೇ ಇಲ್ಲ. ನಮ್ಗೊಂದು ಇಂಟ್ರೆಸ್ಟ್ ಇದ್ದು ಅದಕ್ಕೆ ನಾವೇನೋ ಮಾಡ್ತೀವಿ ಅಂತ ಹೇಳಿ ಪ್ರಯತ್ನ ಪಡ್ತಾ ಇದ್ರೆ ಖಂಡಿತ ನಾವು ಆ ದಾರಿಲಿ ಮುಂದುವರಿಯೋಕ್ಕಾಗತ್ತೆ. ಸೊ ಇನ್ನೊಂದು ಏನ್ಬೇಕಂತ ಹೇಳಿದ್ರೆ, ದೇವಸ್ಥಾನ ನಾವೀಗ ಎಷ್ಟೊಂದು ಏನಾದರೂ ಓದಿದಾಗ ನೋಡಿದಾಗ ಬೇಗ ಬೇರೆಯವ್ರ ಒಂದು ಸಂಸ್ಕೃತಿಗಾಗ್ಲಿ ಅವ್ರ ಲೈಫ್ ಸ್ಟೈಲ್ಗಾಗ್ಲಿ ಇನ್ಫ್ಲೂಯೆನ್ಸ್ ಆಗ್ಬಿಡ್ತೀವಿ. ಈಗ ಇವತ್ತು ದೇವಸ್ಥಾನದಲ್ಲಿ ಕಾರ್ಯಕ್ರಮ ನಡೀತಾ ಇರೋದ್ರಿಂದ ನಾನು ನಮ್ಮ ದೇಶದಲ್ಲಿ ದೇವಸ್ಥಾನಗಳ ಬಗ್ಗೆ ಯಾಕೆ, ಏನು, ಯಾಕೆ ನಮ್ಗೆ ಯಾವ ದೇಶದಲ್ಲೂ ಇಷ್ಟು ದೇವಸ್ಥಾನ ಇರಲ್ಲಪ್ಪ, ಎಲ್ಲಾದ್ರೂ ಕೇಳಿದ್ದೀರಾ? ನಮ್ಮಲ್ಲಿ ಏರಿಯಾದಲ್ಲಿ 4-4 ದೇವಸ್ಥಾನ ಇರುತ್ತೆ, ಎಲ್ಲ ದೇವ್ರದ್ದು ದೇವಸ್ಥಾನ. ಈ ಮಕ್ಳಿಗ ಸಿಕ್ಕಾಪಟ್ಟೆ ಬೋರು. ಅಮ್ಮ ಎಲ್ಲರೂ ಕರ್ಕೊಂಡು ಹೋಗಂದ್ರೆ ಇವತ್ತು ಶನಿವಾರ ಆಂಜನೇಯ ದೇವಸ್ಥಾನಕ್ಕೆ ಹೋಗೋಣ, ಗುರುವಾರ ರಾಯರ ಮಠಕ್ಕೆ ಹೋಗೋಣ. ಎಲ್ಲಕ್ಕೆ ಈ ಮಕ್ಳಿಗೆ ಬರೀ ನಮ್ಮಮ್ಮ ಅಪ್ಪ ದೇವಸ್ಥಾನ ಬಿಟ್ಟು ಎಲ್ಲೂ ಕರ್ಕೊಂಡೇ ಹೋಗಲ್ಲಲ್ಲಪ್ಪ, ಬರೇ ಹೋಗಮ್ಮ ಬರಲ್ಲ ದೇವಸ್ಥಾನ ಸುತ್ತಿಸ್ತಾರೆ ಅಂತ ಅನ್ಸುತ್ತೆ. ಚಿಕ್ಕವಳಿದ್ದಾಗ ನನಗೂ ಅನಿಸ್ತಿತ್ತು, ಈಗ ನನ್ನ ಮಗಳಿಗೂ ಅದೇ ಅನ್ಸುತ್ತೆ. ಬಟ್ ಜನರೇಷನ್ ಟು ಜನರೇಷನ್ ಹಿಂಗೆ ಅನ್ನಿಸ್ತಾ ಇರುತ್ತೆ. ಆದ್ರೆ ನಮ್ಮಲ್ಲಿ ಇಷ್ಟು ದೇವಸ್ಥಾನ ಮಾಡಿರೋ ಕಾರಣ ಯಾಕೆ? ನೀವೀಗ Hariharaದಲ್ಲಿ ಇವತ್ತು ಇಷ್ಟು ಜನ ಬಂದು ಸೇರಿದ್ರಿ, ಇದು ಸೇರೋದಕ್ಕೆ ಒಂದು ಕಾಮನ್ ಪಾಯಿಂಟ್ ಅಂತ ಹೇಳಂದ್ರೆ ಈ ದೇವಸ್ಥಾನ. ನಾವು ಬೇರೆ ಊರಲ್ಲಿ ಇದ್ದಾಗ ಗೊತ್ತಾಗುತ್ತೆ, ನಾಲ್ಕು ಜನ ಸಿಗೋದು, ನಾಲ್ಕು ಜನ ಜೊತೆ ಬೆರೆಯೋದು ಅಂದ್ರೆ ಅದು ಎಷ್ಟು ಕಷ್ಟ ಅಂತ ಹೇಳಿ. ಈ ಊರಲ್ಲಿ ನಾವು ನಮ್ಮ ಚಿಕ್ಕ ಊರಲ್ಲಿ ಅಥವಾ ನಮ್ಮ ಊರಲ್ಲಿ ಅಂತ ಹೇಳಂದ್ರೆ ಈ ತರ ಜನ ಸಿಗ್ತಾರೆ. ಅದೇ ನೀವು ಬೆಂಗಳೂರಿಗೆ ಹೋದಾಗ ಕೇಳಿ, ಮಾತಾಡ್ಬೇಕಂದ್ರೂ ನಾಲ್ಕು ಜನ ಸಿಗೋದಿಲ್ಲ. ಅದಕ್ಕೆ ನಮ್ಮ ಮುಂಚೆಯಿಂದ ನಮ್ಮ ಪೂರ್ವಜರು ಮಾಡಿದ್ದೇನು ಅಂದ್ರೆ, ಎಲ್ರಿಗೂ ಒಂದು ಕಾಮನ್, ಒಂದು ಗಂಟು ಹಾಕಕ್ಕೆ ಏನಾದ್ರೂ ಒಂದು ಬೇಕಲ್ವಾ, ಅದಕ್ಕೆ ಅಂತಾನೆ ಮಾಡಿರೋದು ಈ ದೇವಸ್ಥಾನಗಳು. ಈಗ ಎಲ್ರಿಗೂ ಈಗ ಎಲ್ಲಿಗೋ ಹೋಗ್ಬೇಕು ಬರ್ಬೇಕು ಅಂದ್ರೆ, ಓಹೋ ಇವತ್ತು ದೇವಸ್ಥಾನ ಇದೆ, ಈ ವಾರ ಈ ದಿನ ಹೋಗೋಣ, ಇವತ್ತಿಲ್ಲಿ ಏನೋ ಕಾರ್ಯಕ್ರಮ ಇದೆ, ಏನ್ ಗೊತ್ತಾ, ಒಂದು ಫ್ಯಾಮಿಲಿ ಆಗ್ಬಿಡುತ್ತೆ ದೇವಸ್ಥಾನ ಅನ್ನೋದು. ಒಂದು ನಮಗೆ ಎಷ್ಟೋ ಜನನ ಒಂದು ಹಿಡಿದಿಡುವಂತ ಒಂದು ದೊಡ್ಡ ಮನೆ, ಅಷ್ಟು ಜನನ ಹಿಡಿಯುತ್ತೆ ಅದು. ಆ ತರ ಇಷ್ಟು ದೊಡ್ಡ ಸಂಸ್ಕೃತಿ ನಮ್ದು, ಅಷ್ಟು ಹೆಮ್ಮೆ ಆಗುತ್ತೆ ಅಂತ ಹೇಳಂದ್ರೆ ತುಂಬಾ ಖುಷಿ. ಓಕೆ, ಈಗ ಯಾಕಪ್ಪ ದೇವಸ್ಥಾನ ಮಾಡಿದ್ರು? ದೇವಸ್ಥಾನ ಅಂತಂದ್ಮೇಲೆ ಒಂದು ರುಟೀನು, ಪ್ರತಿ ವಾರ ಒಂದ್ ಎಲ್ಲರೂ ಸೇರ್ತೀವಿ. ಎಷ್ಟು ಜನ ಸುಮ್ಮನೆ ಎಲ್ಲರೂ ಒಂದ್ ಕಡೆ ಸೇರ್ಬೇಕು ಅಂದ್ರೆ ಆಗತ್ತಾ? ಎಲ್ಲೂ ಆಗಲ್ಲ. ಅಯ್ಯೋ, ಅಷ್ಟ್ ಜನ ದಿನ ಪ್ರತಿದಿನ ಬರ್ತಾ ಇದ್ರೆ ಅವ್ರ ಮನೆಗಳ ಕಾಫಿ ತಿಂಡಿ ಯಾರ್ರೀ ಮಾಡ್ಕೊಡ್ತಾರೆ? ಮಾಡಕ್ಕಾಗತ್ತಾ? ನನ್ನ ಕೈಯಲ್ಲಂತೂ ಖಂಡಿತ ಆಗಲ್ಲಪ್ಪ. ಸೊ ಅದೇ ತರ ದೇವಸ್ಥಾನದಲ್ಲಿ ಒಂದು ಕಾರ್ಯಕ್ರಮ ಅಂತ ಹೇಳಿದ್ರೆ ಎಲ್ರಿಗೂ ಹುಮ್ಮಸ್ಸು, ಅಷ್ಟು ಜನ ಸೇರ್ಸೋಣ, ಒಂದ್ ಭಜನೆ ನಡೆಯುತ್ತೆ, ಒಂದ್ ಪೂಜೆ ನಡೆಯುತ್ತೆ, ಒಂದ್ ಯಾರೋ ಈ ತರ ಹಿಂಗೆ ಗೆಸ್ಟ್ ಬಂದಿದ್ದಾರೆ. ಇನ್ನೊಂದೇನ್ ಗೊತ್ತಾ, ನಾನು ತುಂಬಾ ಹತ್ರದಿಂದ ಅಬ್ಸರ್ವ್ ಮಾಡಿರೋದು ಅಂತ ಹೇಳಂದ್ರೆ, ಈ ಬೇರೆ ದೇಶದಲ್ಲಿ ನೀವು ಎಂಟರ್ಟೈನ್ಮೆಂಟ್ಗೆ ತುಂಬಾ ದುಡ್ಡು ಖರ್ಚು ಮಾಡ್ಬೇಕು. ನೀವ್ ಏನೋ ಒಂದು ನಮ್ ದಿನ ದಿನ ಲೈಫಿಂದ ಹೋಗಿ ನಾವ್ ಏನೋ ಬೇರೆ ಮಾಡ್ತೀವಿ ಅಂತ ಹೇಳಂದ್ರೆ ದುಡ್ಡು ಖರ್ಚು ಮಾಡ್ಬೇಕು, ಇಲ್ಲ ಪಾರ್ಟಿನೇ ಮಾಡ್ಬೇಕು ಒಂದ್ ಖುಷಿಯಾಗಿರ್ಬೇಕು ಅಂದ್ರೆ. ನಮ್ಮಲ್ಲಿ ನೀವು ಖುಷಿಯಾಗಿರ್ಬೇಕು, ನಾಲ್ಕು ಜನ ಜೊತೆ ಬೆರಿಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂತ ಹೇಳಂದ್ರೆ ದುಡ್ಡು ಖರ್ಚು ಮಾಡ್ಬೇಕಾಗಿಲ್ಲ. ಏನ್ ಮಾಡ್ಬೇಕು ಅಷ್ಟೇ. ದೇವಸ್ಥಾನಕ್ಕೆ ಬಂದ್ಬಿಟ್ರೆ ಆಯ್ತು. ನೀವು ದೇವಸ್ಥಾನಕ್ಕೆ ಬರ್ತೀವಿ ನಾವು, 5 ನಿಮಿಷ ದೇವ್ರ ಹತ್ರ ಮಾತಾಡ್ಸ್ಬಿಟ್ಟು ಇನ್ನು ಉಳಿದ ಅರ್ಧ ಗಂಟೆ ಅಲ್ಲಿ ಸಿಕ್ಕಿರೋರ್ ಜೊತೆ ಮಾತಾಡ್ತೀವಿ. ಅಲ್ಲಿ ಕುತ್ಕೊಂಡು ಗಾಸಿಪ್ ಮಾಡಿದ್ರು ಪರವಾಗಿಲ್ಲ, ಬಟ್ ಮಾತಾಡ್ತೀವಿ ನಾವು. ಅದರಿಂದ ಈಗಿನ ಕಾಲದಲ್ಲಿ ಮಾತಾಡಕ್ ನಾಲ್ಕು ಜನ ಸಿಗಲ್ಲ. ಎಷ್ಟು ಈಗ ನಾನು ಈ ಮೆಂಟಲ್ ಹೆಲ್ತ್ದೆಲ್ಲ ಕೇಳಿದಾಗ ತುಂಬಾ ಜನ ಒಂಟಿತನ ಅನ್ನೋದು ಈಗಿನ ಕಾಲದಲ್ಲಿ ಅತಿ ದೊಡ್ಡದಾಗಿ ಕಾಡ್ತಾ ಇರುವಂತ ಕಾಯಿಲೆ ಅದು.
ಫೇಸ್ಬುಕ್ಕಲ್ಲಿ 2000 ಜನ ಫ್ರೆಂಡ್ಸ್ ಇದ್ದಾರೆ, ಇನ್ಸ್ಟಾಗ್ರಾಮಲ್ಲಿ 500 ಜನ ಫಾಲೋವರ್ಸ್ ಇದ್ದಾರೆ. ಆದರೆ ಎಲ್ಲರೂ ಅವರು ಒಂಟಿಯಾಗಿರ್ತಾರೆ. ಕಷ್ಟನೋ ಸುಖನೋ ಹೇಳ್ಕೋಬೇಕು ಅಂತ ಹೇಳಂದ್ರೆ, ಅದು ಏನಾದರೂ ಶೇರ್ ಮಾಡ್ಕೋಬೇಕಂದ್ರೆ ಯಾರಿಗೆ ಯಾರು ಇಲ್ಲ, ಆ ಥರ ಆಗಿದೆ. ಹಾಗಿರುವಾಗ ಈ ಥರ ಒಂದು ದೇವಸ್ಥಾನ ಅಂತ ಹೇಳಿ ಒಂದು ಮಾಡಿ ನಾಲ್ಕು ಜನ ಅಲ್ಲಿ ಸಿಕ್ಕು ನಾವು ಅವ್ರನ್ನ ಮಾತಾಡ್ಕೊಳ್ತೀವಿ, ನಮ್ಮ ದಿನನಿತ್ಯ ನಡೆದಿದ್ದೇನೋ ಹೇಳ್ತೀವಿ, ಮನೇಲಿ ಒಂದು ಅಡುಗೆ ಏನು ಮಾಡಿದ್ವಿ ಮಾತಾಡ್ತೀವಿ, ಮಕ್ಕಳು ಏನು ಓದ್ತಾ ಇದ್ದಾರೆ ಹೆಂಗೆ ಓದ್ತಾ ಇದ್ದಾರೆ ಅಂತ ಮಕ್ಳನ್ನ ಬೈತೀವಿ, ಜೊತೆಲಿ ಗಂಡಂಗೂ ಸೇರಿಸ್ಕೊಂಡು ನಾಲ್ಕು ಬೈತೀವಿ, ಪರವಾಗಿಲ್ಲ, ನಮ್ಮ ಮನ್ಸಲ್ಲಿ ಎಷ್ಟು ಹಗುರ ಮಾಡ್ಕೊಳ್ತೀವಿ. ಸೊ ಇದು ನಮ್ಮ ಇಂಡಿಯನ್ ಕಲ್ಚರ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ಹೇಳಂದ್ರೆ, ಅದು ನೀವು ಯಾರು ಬೇಕಾದ್ರೆ ಫಾರಿನಲ್ಲಿ ಹೋಗಿರ್ತಾರಲ್ಲ ಅವ್ರನ್ನ ಕೇಳಿ, ಅವಾಗ ಅವ್ರು ಇದನ್ನ ಎಷ್ಟು ಮಿಸ್ ಮಾಡ್ಕೊಳ್ತಾರೆ, ನಮ್ಮ ಕಲ್ಚರು ನಮ್ಮ ಕಸ್ಟಮ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅನ್ನೋದು. ಅಲ್ಲಿ ಒಂದ್ಸಲ ಬಿಟ್ಟು ಅದೇ ಹೇಳ್ತಾರಲ್ಲ, ಹಿತ್ಲ ಗಿಡ ಮದ್ದಲ್ಲ, ನಮ್ಮ ಹತ್ರ ಇರೋದ್ರ ಬೆಲೆ ನಮ್ಗೆ ಇದ್ದಾಗ ಗೊತ್ತಾಗೋದಿಲ್ಲ, ಹೊರಗಡೆ ಇದ್ದಾಗ ಗೊತ್ತಾಗತ್ತೆ ಅಂತ ಹೇಳಿ. ಇನ್ನೊಂದೇನು ಹೇಳ್ತೀನಿ ಅಂದ್ರೆ, ಈ ತರ ನಾವು ನಮ್ಮ ಮಕ್ಕಳಿಗೆ ಸಂಸ್ಕೃತಿ ಅಂತ ಹೇಳಿ ಕಲಿಸ್ತಾ ಇರುವಾಗ ತುಂಬಾ ನಮ್ಮಮ್ಮ ನನಗೆ ಹೇಳ್ಕೊಟ್ಟಿದ್ರು, ನಾನು ಇದನ್ ಮಾಡ್ತಿದ್ದೀನಿ, ನಾನು ನಿನಗೆ ಹೇಳ್ಕೊಡ್ತಿದ್ದೀನಿ, ನೀನ್ ಮಾಡು ಅಂತಂದ್ರೆ ಇಂಟರ್ನೆಟ್ ಜಗದ್ ಮಕ್ಕಳು ಕೇಳಲ್ಲ ಅವ್ರುಗಳು. ಅವ್ರಿಗೆಲ್ಲದಕ್ಕೂ ಇದನ್ನ ಯಾಕೆ ಮಾಡ್ತಿದೀವಿ, ಏನ್ ಮಾಡ್ತಾ ಇದೀವಿ ಅಂತ ಹೇಳೆಲ್ಲ ರೀಸನ್ ಬೇಕು ಅವ್ರಿಗೆ. ಸೊ ಅದಕ್ಕೇನೆ ಯಾವ್ದನ್ನು ಬ್ಲೈಂಡ್ ಆಗಿ ಮಾಡದೆ ಎಲ್ಲದಕ್ಕೂ ಒಂದು ಕಾರಣನ ತಿಳ್ಕೊಂಡು ಆ ಕಾರಣನ ಅವ್ರಿಗೆ ಹೇಳಿದಾಗ ಅವ್ರು ನಾವು ಹೇಳೋವಂತ ಒಂದು ಆಚಾರ ವಿಚಾರ ಅಥವಾ ಯಾವುದನ್ನು ಫೋರ್ಸ್ಫುಲ್ ಆಗಿ ಮಾಡದೆ ಅವ್ರಿಗೆ ಅನ್ನಿಸ್ಬೇಕು, ಎಸ್ ನಮ್ಮ ದೇಶ ನಮ್ಮ ಸಂಸ್ಕೃತಿ ಎಷ್ಟು ಚೆನ್ನಾಗಿದೆ ಅಂತ ಹೆಮ್ಮೆಯಿಂದ ಮಾಡಬೇಕು. ಆ ಥರ ನಾವು ಅವ್ರಿಗೆಲ್ಲಾನು ಆ ಥರ ದಾರಿಲಿ ಕರ್ಕೊಂಡು ಹೋಗೋಣ ಅಂತೇಳಿ ಹೇಳ್ತೀನಿ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ. ತುಂಬಾ ತುಂಬಾ thanks. Actually ಮಳೆ ಶುರು ಆಯ್ತು, ನಾನು ಮಾತಾಡೋದು ನಿಲ್ಲಿಸಿ ಅಂತ ಮಳೆನೇ ಬಂದ್ಬಿಡ್ತು ನೋಡಿ. Thank you, thank you very much.
ಈಗ ಇಂಟರ್ನೆಟ್ ಬಂದಾದ್ಮೇಲಿಂದ do you see it as an opportunity or a challenge? ಅಂದ್ರೆ ನಿಮ್ಗೆ ಅದರಿಂದ ಒಂದು ಒಳ್ಳೆ ಇದು ಸಿಕ್ಕಿದೆ, ಇನ್ನೊಂದು ಹೊಸ ಪ್ಲಾಟ್ಫಾರ್ಮ್ ಸಿಕ್ಕಂಗೆ ಅನ್ಕೊಳ್ತೀರಾ ಅಥವಾ ಅದೊಂದು ದೊಡ್ಡ ಚಾಲೆಂಜ್ ತರ ನೀವು ನೋಡ್ತೀರಾ ಅನ್ನೋದು?
ಸೊ ಖಂಡಿತವಾಗ್ಲಿ ಇಂಟರ್ನೆಟ್ ಅನ್ನೋದು ಇಟ್ಸ್ ತುಂಬಾ ದೊಡ್ಡ ಪ್ಲಾಟ್ಫಾರ್ಮ್ ಅಂತಾನೆ ಹೇಳ್ತೀನಿ. Because ಯಾಕಂತ ಹೇಳಂದ್ರೆ, ಅವಾಗ ಹೇಳ್ದಾಗೆ the ratio ಅಥವಾ TV number ಸಿಟ್, ಒಬ್ರು ಲೈಫಲ್ಲಿ ಒಬ್ಬ ದೊಡ್ಡ ಹೀರೋ ಆಗ್ಬೇಕು ಅನ್ಕೊಂಡಿರ್ತಾನೆ ಅಥವಾ ಡಾನ್ಸರ್ ಆಗಿರ್ಬೇಕು ಅನ್ಕೊಂಡಿರ್ತಾನೆ. ಅವ್ನು ಆಗಿಲ್ಲ ಅಂತ ಹೇಳಿದ್ರೆ it's not that ಅವನ ಹತ್ರ ಟ್ಯಾಲೆಂಟ್ ಇಲ್ಲ ಅಂತಲ್ಲ, ಅವ್ನಿಗೆ ಒಂದು ರೈಟ್ ಅಪಾರ್ಚುನಿಟಿ ಸಿಕ್ಕಿರೋದಿಲ್ಲ. ಬಟ್ ಈ ಇಂಟರ್ನೆಟ್ ಇಂದ ಪ್ಲಾಟ್ಫಾರ್ಮ್ ಇಂದ ಏನಾಗಿದೆ ಅಂತ ಹೇಳಿದ್ರೆ, ನಿನ್ನ ಹತ್ರ ಟ್ಯಾಲೆಂಟ್ ಇದೆಯಾ, ನೀನ್ ಬೆಳೆದೇ ಬೆಳಿ. You have audience, you have audience for everything. ನಿನ್ನ ಹತ್ರ ಒಂದು ಮೊಬೈಲ್ ಇದೆ, ಇಂಟರ್ನೆಟ್ ಇದೆ, ನಿನ್ನ ಹತ್ರ ಟ್ಯಾಲೆಂಟ್ ಇದೆ, ನಾನು ಅದನ್ನು ತೋರಿಸ್ತೀನಿ ಅಂತ ಹೇಳಂದ್ರೆ ಅದನ್ನು ನೋಡಿ ಇಷ್ಟಪಟ್ಟು ಈಗಿನ ಇವನು ಎಷ್ಟು ಸಕ್ಸಸ್ಫುಲ್ ಯೂಟ್ಯೂಬರ್ಸ್ ಇದ್ದಾರೆ ಅಂತ ಹೇಳೆಲ್ಲ ಮಿಲಿಯನ್ಸ್ ಗಟ್ಟಲೆ ಅವರು ಅರ್ನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಆದರೂ ಕೂಡ. So it's a big thing. And ಇದರಿಂದ ಏನಾಗಿದೆ ಗೊತ್ತಾ, ಆಡಿಯನ್ಸ್ ತುಂಬ ಸ್ಮಾರ್ಟ್ ಆಗಿದ್ದಾರೆ. ಈಗ OTT ಅಥವಾ ಇಂಟರ್ನೆಟ್ ಎಲ್ಲ ಬಂದಿರೋದ್ರಿಂದ ನಾವು ಮುಂಚೆ ಮೂವೀಸ್ ಅಥವಾ ಸೀರಿಯಲ್ಸ್ ಏನು ಬರ್ತಿತ್ತು ಅದನ್ನಷ್ಟೇ ನೋಡಬೇಕಾಗಿತ್ತು. ಇವಾಗ ಅವರು ಅವ್ರ ಕಂಟೆಂಟನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ. Because ಜನ ಇಂಟರ್ನೆಟ್ಟಲ್ಲಿ ಒಂದು ಯೂಟ್ಯೂಬಲ್ಲಿ ಒಂದು ಸೀರೀಸ್ ಮಾಡಿದ್ರು, ಇದೇ ಇಷ್ಟು ಚೆನ್ನಾಗಿತ್ತು, ಈ ಮೂವಿಗೆ 20 ವರ್ಷದ ಕೆಳಗಡೆನೂ ಇದೇ ಕಂಟೆಂಟ್ ನೋಡ್ತಾ ಇದ್ವಿ, ಇದನ್ನೇ ಯಾರು ನೋಡ್ತಾರೆ, ಈ ಸೀರಿಯಲಲ್ಲಿ ಏನು ಇವ್ಳು ಬರೀ ಅಳ್ತಾನೆ ಇರ್ತಾಳೆ, ಈ ಕಂಟೆಂಟಲ್ಲಿ ನೋಡಿದ್ರೆ ಒಬ್ಳು ಆಗ ಏರ್ಫೋರ್ಸ್ ಪೈಲಟ್ ಆಗಿದ್ದಾಳೆ. ಜನ ಟೇಸ್ಟ್ ಚೇಂಜ್ ಆಗುತ್ತೆ. 10 ವರ್ಷದ ಕೆಳಗಡೆ ಏನು ಇಷ್ಟಪಡ್ತಾ ಇದ್ರು ಜನ ಇವಾಗ ಅದನ್ನ ಇಷ್ಟಪಡೋದಿಲ್ಲ. ಸೊ ಇದೊಂದು ವೋಕ್ನೆಸ್ ಬಂದಿದೆ ಜನರಲ್ಲಿ. ಸೊ I think ಇದು ಎಲ್ರಿಗೂ ಇಂಟರ್ನೆಟ್ ಅನ್ನೋದು ಯೂಟ್ಯೂಬ್ ಆಗಲಿ ಇನ್ಸ್ಟಾಗ್ರಾಮಲ್ಲಿ big big huge opportunity and a very positive change ಅಂತ ಹೇಳ್ತೀನಿ ಓವರ್ ಆಲ್ the ವರ್ಲ್ಡಲ್ಲಿ.
ಅನೇಕರಿಗೆ ಅನೇಕ ರೀತಿಯ ಮಜಾಗಳು ಸಿಗ್ತವೆ. ಕೆಲವ್ರಿಗೆ ಜಗಳಾಡೋದ್ರಲ್ಲಿ ಮಜಾ, ಗಂಡಸರಿಗೆ ಕುಡಿಯೋದ್ರಲ್ಲಿ ಮಜಾ, ಮಾತೆಯರಿಗೆ ಮಾತಿನಲ್ಲಿ ಮಜಾ. ಈ ರೀತಿ ನಿಮಗೆ ಯಾವ ಮಜಾ ಇದರಲ್ಲಿ ಇಷ್ಟವಾಗಿದೆ, ನೀವು ಯಾವುದನ್ನು ಇದನ್ನು ಮಾಡ್ತೀರಾ?
ಈ ಕ್ವೆಶನ್ಗೆ ಪ್ರತಿಯೊಬ್ರು ಅವ್ರ ಲೈಫಲ್ಲಿ ಆನ್ಸರ್ ಕಂಡು ಹಿಡ್ಕೊಂಡ್ಬಿಟ್ರು ಅಂತ ಹೇಳಂದ್ರೆ ಜೀವನ ಮುಕ್ಕಾಲ್ ಭಾಗ ಗೆದ್ದಂಗೆ. ಭಗವದ್ಗೀತೆಯಲ್ಲಿ ಒಂದು ಕೃಷ್ಣ ಹೇಳ್ತಾನೆ, ಸ್ವಧರ್ಮ ಅಂತ ಹೇಳ್ತಾನೆ. ಬೇರೆಯವರ ಧರ್ಮ ಮಾಡಿ ನೀನು ಎಷ್ಟು ಯಶಸ್ಸು, ಆಸ್ತಿ, ದುಡ್ಡು ಏನೇ ಗಳಿಸೋದಕ್ಕಿಂತ ನಿನ್ನ ಸ್ವಧರ್ಮ, ನಿನಗೆ ಏನ್ ಮಾಡ್ಬೇಕು ಅಂತ ಇದೆ, ನಿನಗೆ ಯಾವ್ದು ಖುಷಿ ಸಿಗುತ್ತೆ ಅದನ್ನ ಮಾಡಿ, ಅದ್ರಲ್ಲಿ ನಿನಗೆ ಅದರಷ್ಟು ನಿನಗೆ ಯಶಸ್ಸು ಕೀರ್ತಿ ಸಿಗ್ದಿದ್ರು ಪರವಾಗಿಲ್ಲ, ಬಟ್ ನೀನು ನಿನ್ನ ಧರ್ಮವನ್ನೇ ಮಾಡ್ಬೇಕು ಅಂತ ಕೃಷ್ಣ ಹೇಳ್ತಾನೆ ಅರ್ಜುನಂಗೆ. ಸೊ ನನಗೆ ಈಗ ನನಗೆ ಯಾವ ನನ್ನ ಸ್ವಧರ್ಮ ನನಗೆ ಗೊತ್ತೇ ಇರಲಿಲ್ಲ ಅಂಕಲ್. 32 ವರ್ಷದ ತನಕ ನನಗೇನು ಅನ್ನೋದು ನಂಗೆ ಗೊತ್ತಿರಲಿಲ್ಲ. Like 99% of the people in the world ಅವರು ತಮಗೆ ಬರೋ ಸಿಚುವೇಶನ್ಗೆ ರಿಯಾಕ್ಟ್ ಮಾಡ್ತಾ ಹೋಗ್ತಾರೆ. ಅವ್ರು ಅವ್ರಿಗೆ ಬೇಕಾಗಿರೋಂಥ ಒಂದು ಲೈಫ್ನ ಸಿಚುವೇಶನ್ಸ್ನ ಕ್ರಿಯೇಟ್ ಮಾಡಲ್ಲ ಅಂತ ಹೇಳ್ತಾರೆ. I was also same, ಹೆಂಗೆ ಫ್ಲೋ ಬರ್ತಿತ್ತು ಲೈಫ್ ಅದೇ ತರ ತಗೊಂಡು ಹೋಗ್ತಾ ಇದ್ದೆ. ಬಟ್ ಒಂದೇನು ಅಂದ್ರೆ, ನನಗೆ ಈಗೇನ್ ನಿಂತಿದ್ದೀನಲ್ಲ, ಇದು ನಂಗೆ ತುಂಬಾ ಕಿಕ್ ಕೊಡುತ್ತೆ. ನಾನು ಮಾತಾಡಬೇಕು, ನಾಲ್ಕು ಜನ ಅದನ್ನ ಕೇಳಬೇಕು. Wherever I go, I should be the center of the attraction. ಇದು ನನಗೆ ಒಂದು ಖುಷಿ ಸಿಗೋದು ಅಂತ. ಸೊ ನಾನು ಇದಕ್ಕೆ ಅಂತ majabharatha ಆಕ್ಟಿಂಗ್ ಅಂತೆಲ್ಲ ಮಾಡ್ತಾ ಇದ್ದೆ. ಮಾಡ್ತಾ ಇರುವಾಗ ನನಗೆ ಅವ್ರು ಹೇಳ್ದಾಗೆ ಖುಷಿ, ಒಬ್ರ ಖುಷಿ ನನಗೆ ಯಾರಿಗಾದ್ರು ನನ್ನಿಂದ ಖುಷಿ ಆಗ್ಬೇಕು, ಅದು ನನಗೆ ಮಜಾ ಸಿಗುತ್ತೆ. ನನ್ನ ಮಜಾ ಇನ್ನೊಬ್ಬರನ್ನ ಖುಷಿ ಪಡಿಸೋದ್ರಲ್ಲಿ ಸಿಗುತ್ತೆ ಅಂತ. ಎಸ್, ಬಟ್ ಟಿವಿ ಮಾಡಿದಾಗ ನಂಗೆ ಏನಾಯ್ತು ಗೊತ್ತಾ, ಆ ಮಜಾ ಟೆಂಪರರಿ ಆಗಿರುತ್ತೆ. ಅವ್ರ ಆ ಮೂಮೆಂಟಲ್ಲಿ ನೋಡಿದಾಗ ಮಾತ್ರ ಮಜವಾಗಿರ್ತಾರೆ. ನನಗೆ ಬರೀ ಅವ್ರು ಸ್ಯಾಟರ್ಡೆ ಸಂಡೇ ವೀಕೆಂಡ್ ಅಷ್ಟೇ ಟಿವಿ ಹಾಕೊಂಡು ಖುಷಿ ಪಡೋದಲ್ಲ, ಅವ್ರು ಥ್ರೂ ಔಟ್ the life ಮಂಡೇಯಿಂದ ಸಂಡೇವರೆಗೂ ಅವ್ರು ಖುಷಿಯಾಗಿರ್ಬೇಕು. ಆ ಥರದ್ದು ನಾನು ಏನು ಮಾಡಬೇಕು ಅಂದಾಗ, everybody should work on their personality, ಹೇಗೆ ನಾವು ಖುಷಿಯಾಗಿರ್ಬೋದು ಅನ್ನೋದನ್ನ. ಸೊ ಅದನ್ನ ನಾನು ಈ ಸ್ಪಿರಿಚುಯಾಲಿಟಿ ಇರ್ಬೋದು, ಪರ್ಸನಾಲಿಟಿ ಡೆವಲಪ್ಮೆಂಟ್ ಆಗಿರ್ಬೋದು, ಸೊ ಈ ಥರದ್ರದ ಆ ಕಾಂಟೆಂಟ್ನ ಕ್ರಿಯೇಟ್ ಮಾಡಿದ್ರೆ ಅವ್ರಿಗೆ ಹೆಲ್ಪ್ ಆಗುತ್ತೆ. 100 ಜನದಲ್ಲಿ ಯಾರು ಒಬ್ರು ನೋಡಿ ಅವ್ರಿಗೆ ಅದರಿಂದ ಏನಾದ್ರು ಹೆಲ್ಪ್ ಆಗಿ ಅವ್ರ ಜೀವನದಲ್ಲಿ ಏನಾದ್ರು ಚೇಂಜಸ್ ಬಂತು ಅಂದ್ರೆ ಅದೇ ನನ್ನ ಮಜಾ. Thank you.